ಎನ್ ಎಚ್ ಆರ್ ಸಿಗೆ ಮತ್ತು ಪೊಲೀಸ್ ದೂರು ಪ್ರಾಧಿಕಾರಕ್ಕೆ. ಈ ಮಧ್ಯದಲ್ಲಿ ಮೂವತ್ತಾರು ಜನರನ್ನೇನು ಗಡಿಪಾರು ಮಾಡಬೇಕು ಅಂತ ಪೊಲೀಸರು ಒಂದು ಲಿಸ್ಟ್ ಮಾಡಿದಾರಲ್ಲ, ಅದರಲ್ಲಿ ಇಪ್ಪತ್ತೊಂದು ಹಿಂದೂ ಕಾರ್ಯಕರ್ತರಿದ್ದಾರೆ, ಹದಿನೈದು ಜನ ಮುಸ್ಲಿಂ ಕಾರ್ಯಕರ್ತರಿದ್ದಾರೆ. ಮುಸ್ಲಿಂ ಕಾರ್ಯಕರ್ತ ಹಕೀಮ್ ಕೂರ್ನಡ್ಕ ಅಲಿಗೇಷನ್ ಮಾಡೋದು ಅವರದ್ದೇ ಪಕ್ಷದ ಶಾಸಕರ ವಿರುದ್ಧ. ಪುತ್ತೂರಿನ ಶಾಸಕ ಅಶೋಕ್ ರೈ ಬೇಕು ಅಂತಾನೆ ನನ್ನ ಹೆಸರು ಹಾಕ್ಸಿದ್ದಾರೆ ಈ ಲಿಸ್ಟ್ನಲ್ಲಿ ಅಂತ. ಅಶೋಕ್ ರೈ ಪುತ್ತೂರಿನ ಕಾಂಗ್ರೆಸ್ ಶಾಸಕರು, ಅವರು ದುರುದ್ದೇಶಪೂರ್ವಕವಾಗಿ ಈ ಲಿಸ್ಟ್ನಲ್ಲಿ ನನ್ನ ಹೆಸರು ಹಾಕ್ಸಿದ್ದಾರೆ ಅಂತ. ರೈ ವಿರುದ್ಧ ಮಾತನಾಡಿದ್ರೆ ಗಡೀಪಾರ್ ಮಾಡಬೇಕಾಗುತ್ತೆ ಅಂತ ಪೊಲೀಸರು ನನಗೆ ಮೊದಲೇ ಹೇಳಿದ್ರು. ನನಗೆ ನೋಟಿಸ್ ಕೊಟ್ಟಿದ್ದರ ಹಿಂದೆ ಅಶೋಕ್ ರೈ ಕೈವಾಡ ಇದೆ. ಮುಸಲ್ಮಾನರ ಮತದಿಂದ ಗೆದ್ದು ಅವರು ನಮಗೆ ಮೋಸ ಮಾಡಿದ್ರು. ಹತ್ಯೆಯಾದ ರಹೀಂ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿಲ್ಲ. ಸಾಂತ್ವನ ಹೇಳೋದಕ್ಕೆ ಹೋದ್ರೆ ಹಿಂದೂ ಓಟ್ ಸಿಗೋದಿಲ್ಲ ಅನ್ನೋ ಭಯ ಇದೆ ಅವರಿಗೆ. ರೈ ಅವರೇ, ನನ್ನ ಬೆವರಿನಿಂದ ನೀವು ಶಾಸಕರಾಗಿದ್ದೀರಿ, ಮುಂದಿನ ಸಲ ನಿಮ್ಮನ್ನ ಮಾಜಿ ಶಾಸಕನನ್ನಾಗಿ ಮಾಡ್ತೇನೆ, ಪಂಚಾಯತ್ ಚುನಾವಣೆಯಲ್ಲಿ ನಿಂತರೂ ಸೋಲಿಸ್ತೇನೆ. ಹಕೀಂ ಗಡಿಪಾರಿಗೂ ಮೊದಲು ರೈ ಗಡಿಪಾರು ಮಾಡಬೇಕು. ರೈ ಜೊತೆಗಿರುವ ಹತ್ಯೆ ಆರೋಪಿಗಳ ಗಡಿಪಾರು ಯಾಕಾಗಿಲ್ಲ? ಜಲೀಲ್ ಕರೋಪಾಡಿ ಕೊಲೆಯ ಪ್ರ ಕೊಲೆ ಪ್ರಕರಣದ ಆರೋಪಿಗಳು ಪ್ರಜ್ವಲ್ ರೈ, ದೀಕ್ಷಿತ್ ರೈ ಅವ್ರನ್ನು ಗರಿ ಗಡಿಪಾರು ಮಾಡಲಿ, ಅವ್ರನ್ನ ಬಿಟ್ಟು ನನ್ನ ಯಾಕೆ ಮಾಡ್ತಾ ಇದ್ದೀರಿ ಅಂತ ಕೇಳಿಸ್ಕೊಳ್ಳಿ ಒಮ್ಮೆ.
ನನಗೆ ನಿನ್ನೆ ಪೊಲೀಸ್ ಒಬ್ಬರು ಫೋನ್ ಮಾಡಿ ಕೇಳ್ತಾರೆ, ನೀವು ಎಲ್ಲಿದ್ದೀರಾ ಹಕೀಮ್ ಅವರು ಅಂತ ಹೇಳಿ. ನಾನು ಪುತ್ತೂರು ಕೋರ್ಟ್ ಹತ್ರ ಇದ್ದೇನೆ ಅಂತ ಹೇಳಿದೆ. ಯಾಕೆ ಅಂತ ಕೇಳುವಾಗ ಒಂದು ನೋಟಿಸ್ ಇದೆ ಅಂತ ಹೇಳಿದ್ರು. ಆಯ್ತು ತನ್ನಿ ಅಂತ ಹೇಳಿದೆ. ನೋಟಿಸನ್ನು ಓದಿ ನೋಡುವಾಗ ಎ ಸಿ ಅವರು ಕಳಿಸಿದ ನೋಟಿಸ್, ಎಸ್ ಅದರಲ್ಲಿ ಇರುವುದೇನು, ನಿಮ್ಮನ್ನು ಯಾಕೆ ಗಡಿಪಾರು ಮಾಡಬಾರದು ಅಂತೇಳಿ ಇದೆ. ನಾನು ಆ ಪತ್ರವನ್ನು ಓದಿದಾಗ ಆ ಪತ್ರದಲ್ಲಿ ಇರುವುದೇನು, ನನ್ನ ಮೇಲೆ ಒಂಬತ್ತು ಕೇಸ್ ಇದೆ ಅಂತೇಳಿ ಪುತ್ತೂರು ಪೊಲೀಸ್ನವರು ಸುಳ್ಳು ಎ ಸಿ ಅವರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಸುಳ್ಳು. ಶಾಸಕರ ಒತ್ತಡದ ಮೇರೆಗೆ ನಿರಂತರ ನಾಲ್ಕು ತಿಂಗಳಿಂದ ಪುತ್ತೂರು ಶಾಸಕರು ಹಕೀಮಕ್ಕೆ ಹಕೀಮ್ ಕೂರನಕೊಂಡು ನೀವು ಗಡಿಪಾರು ಮಾಡಬೇಕಂತೆಲ್ಲ ಇದೇ ಪುತ್ತೂರು ಪೊಲೀಸ್ನವರಿಗೆ ಖುದ್ದು ನನ್ನ ಹತ್ರ ಪುತ್ತೂರು ಇನ್ಸ್ಪೆಕ್ಟರ್ ಈಗಿನ ಇರುವ ಈಗ ಇರುವಂತ ಪುತ್ತೂರು ಇನ್ಸ್ಪೆಕ್ಟರ್ ಹೇಳಿದ್ದಾರೆ, ನೀವು ಶಾಸಕರ ಬಗ್ಗೆ ಮಾತನಾಡಬಾರದು, ಇನ್ನು ಮುಂದಕ್ಕೆ ಪುತ್ತೂರು ಶಾಸಕರ ಬಗ್ಗೆ ಮಾತನಾಡಬಾರದು, ನೀವು ಸರ್ಕಾರದ ತಪ್ಪುಗಳನ್ನು ಮಾತನಾಡಬಾರದು, ಮಾತನಾಡಿದರೆ ನಿಮ್ಮನ್ನು ಮತ್ತೊಮ್ಮೆ ಗಡಿಪಾರು ಮಾಡಿಸ್ತೇವೆ ಅಂತೇಳಿ ಇದೇ ಪುತ್ತೂರು ಇನ್ಸ್ಪೆಕ್ಟರ್ ಮೊನ್ನೆ ಹೇಳಿದ್ದಾರೆ. ನಾನು ನಾಲ್ಕು ತಿಂಗಳ ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೇನೆ, ಈ ನನ್ನನ್ನು ಗಡಿಪಾರು ಮಾಡಲಿಕ್ಕೆ ಕುತಂತ್ರ ಮಾಡ್ತಾ ಇದ್ದಾರೆ ಪುತ್ತೂರು ಎಂ ಎಲ್ ಎ ಅಂತೇಳಿ. ನನ್ನಂತವರನ್ನು ಗಡಿಪಾರು ಮಾಡಬೇಕಾಗಿದೆ ಅಲ್ಲ, ಇಲ್ಲಿ ಕೋಮು ಗಲಭೆ ಪ್ರಚೋದನೆ ಕೊಡುವಂತವರು, ಕೊಲೆ ಮಾಡುವಂತವರು, ತ್ರೀ not seven case ಇದ್ದಂತವರನ್ನು ಪ್ರ ಗಡಿಪಾರು ಮಾಡಬೇಕಾಗಿತ್ತು. ಇದೇ ಪುತ್ತೂರು ಶಾಸಕ ಅಶೋಕ್ ರೈ ಒಟ್ಟಿಗೆ ಇರುವವರು ಯಾರು? ಪ್ರಜ್ವಲ್ ರೈ, ದೀಕ್ಷಿತ್ ರೈ, ಆ ಬೇರೆ ಈ ಇತ್ತೀಚೆಗೆ ಅಂದ್ರೆ ನಗರಸಭೆ ಅಧ್ಯಕ್ಷ ನಿಂದನೆ ಮಾಡಿದಂತ ತ್ರೀ not seven case ಇದ್ದಂತ ವ್ಯಕ್ತಿಗಳನ್ನು ಗಡಿಪಾರು ಮಾಡೋದು ಬಿಟ್ಟು ಶಾಸಕರ ತಪ್ಪುಗಳನ್ನು ಎತ್ತಿ ತೋರಿಸಿದಂತ ವ್ಯಕ್ತಿಯನ್ನು ಗಡಿಪಾರು ಮಾಡೋದಾದರೆ ಇದು ಯಾವ ನ್ಯಾಯ? ನಾವು ಯಾವುದೇ ಒಂದು
ಈ ಹಕೀಮು ಲೋಕಲ್ ಕಾಂಗ್ರೆಸ್ ಲೀಡ್ರೇ. ವಿಧಾನಸಭಾ ಎಲೆಕ್ಷನ್ ಫುಲ್ ಜೋರಾಗಿ ಓಡಾಡಿ ಅಶೋಕ್ ರೈ ಪರವಾಗಿ ಪ್ರಚಾರ ಮಾಡಿದ್ರು. ಗೆದ್ದ ಮೇಲೆ ಅಶೋಕ್ ರೈ ಸೈಡ್ ಲೈನ್ ಮಾಡಿದ್ರು ಅಂತ ಸಿಟ್ಟು. ಅದಕ್ಕೆ ದಿನಾ ಫೇಸ್ಬುಕ್ನಲ್ಲಿ ಬರೋದಂತೆ, ಲೈವ್ನಲ್ಲಿ ಬೈಯೋದಂತೆ ಶಾಸಕರನ್ನು.
ಆ ಕಾರಣಕ್ಕಾಗಿ ನನ್ನ ಮೇಲೆ ಈ ಕೇಸ್ ಹಾಕಲಾಗ್ತಾ ಇದೆ ಅಂತ ಗಡಿಪಾರು ಮಾಡ್ತಾ ಇದ್ದಾರೆ. ಒಂದು ಹತ್ತೆರಡು ಕೇಸ್ ಇದ್ದಾವೆ ಈ ಮನುಷ್ಯನ ಮೇಲೆ. ಅಂದರೆ ಯಾವುದು ಗಂಭೀರವಾದ ಪ್ರಕರಣಗಳು ಅಂತಲ್ಲ, ಅದರಲ್ಲಿ ಗಂಭೀರವಾದದ್ದು ಯಾವುದೋ ಒಂದು ಹಲ್ಲೆ ಕೇಸಿದೆ. ರೌಡಿ ಶೀಟರ್ ಓಪನ್ ಮಾಡಿದ್ದಾರೆ ಪೊಲೀಸರು. ಈಗ ಗಡಿಪಾರಿನ ಲಿಸ್ಟ್ನಲ್ಲಿ ಶಾಸಕರ ಒತ್ತಡದಿಂದ ನನ್ನ ಹೆಸರನ್ನು ಪೊಲೀಸರು ಸೇರಿಸಿದ್ದಾರೆ ಅಂತ ಅಲಿಗೇಷನ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.